ಕುಂದಾನಗರಿ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಆರಂಭವಾಗಿದೆ. ವಿರೋಧ ಪಕ್ಷದ ಉಪನಾಯಕರಂತ Arvind Bellad ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ನೀವು ಉಪನಾಯಕರಾಗಿ ಬಿಜೆಪಿ ಯಾವ ರೀತಿ ಒಂದು ಅಧಿವೇಶನ ತೆಗೆದುಕೊಂಡು ಹೋಗುತ್ತೆ?
ನೋಡ್ರಿ, ನೂರ ಎಂಟು ವಿಷಯಗಳನ್ನು ಅವರು ಕಾಂಗ್ರೆಸ್ ಸರ್ಕಾರದವರು ನಮ್ಗೆ ಮಾಡಿಕೊಟ್ಟಿದ್ದಾರೆ. ಆ ಎಲ್ಲ ವಿಷಯಗಳ ಹಗರಣಗಳ ಬಗ್ಗೆ ನಾವು ಜನರ ಮುಂದೆ ಒಯ್ಯುವಂಥ ಕೆಲಸ ಮಾಡ್ತೇವೆ.
ಇವತ್ತು ರಾಜ್ಯದಲ್ಲಿ ಬಾಣಂತಿಯರ ಸಾವು ಒಂದ್ ಕಡೆ ಆದ್ರೆ ವಕ್ಫ್ ವಿಚಾರ ಸಾಕಷ್ಟು ಸದ್ದನ ಮಾಡ್ತಾ ಇದೆ.
ಬಾಣಂತಿಯರ ಸಾವು ಇಡೀ ದೇ ರಾಜ್ಯ ತಲೆ ಕೆಳಗೆ ಕೆಳಗೆ ಹಾಕುವಂಥ ವಿಷಯ ಆಗೈತೆ. ಹಾಂ, ಯಾಕಂದ್ರೆ ಒಂದಲ್ಲ ಎರಡಲ್ಲ, ಅದ ಹಾಸ್ಪಿಟ್ಲಲ್ಲಿ ಅದ ಇದರಲ್ಲಿ ಮತ್ತೆ ಮತ್ತೊಂದು ಸಾವಾಗ್ತದೆ, ಮತ್ತೆ ಮತ್ತೊಂದು ಸಾವಾಗ್ತಾ ಇದೆ. ಸರ್ಕಾರ ಕ ಸಂಪೂರ್ಣವಾಗಿ ಕಣ್ಣು ಮುಚ್ಕೊಂಡು ಕುಂತೈತೆ. ಹಾಂ, ಇಲ್ಲೇ ಇವತ್ತು ದ ಬೆಳಗಾಂದಲ್ಲಿ ಕೂಡ ಎಷ್ಟು ಸಾವುಗಳ ಕನೆ ಲಾಸ್ಟ್ ಒಂದು ವರ್ಷದಲ್ಲಿ ಆಗಿದಾವೆ ಅಂತೇಳಿ ಅಂಕಿ ಸಂಖ್ಯೆಗಳು ಹೊರಬಂದಾವೆ ಸದನ ನಡೆಯುವಂಥ ಈ ಜಿಲ್ಲೆಯಲ್ಲಿ. ಹಾಗಾಗಿ ಇದೊಂದು ದೊಡ್ಡ ಗಂಭೀರವಾದ ವಿಚಾರ. ಅದ್ರ ಬಗ್ಗೆ ಕೂಡ ನಾವು ವಿಷಯನ ಎತ್ತುತ್ತಾ ಇದ್ದೇವೆ.
ಆಡಳಿತ ಪಕ್ಷದ ರಕ್ತಹೀನತೆ, ಹೆಣ್ಮಕ್ಳಿಗೆ ಸಮಸ್ಯೆಗಳಿರುತ್ತೆ ಅನ್ನುವಂಥ ಒಂದು ನೆಪವನ್ನ ಹೇಳ್ತಾ ಇದೆ ಈ ವಿಚಾರದಲ್ಲಿ.
ಅವ್ರು ಎಲ್ಲದಕ್ಕೂ ನೆಪಾರಿ. ಅವರು ಅವ್ರು ರೊಕ್ಕ ಹೊಡೆಯೋದು ಬಿಟ್ರೆ ಮತ್ತೇನು ಕೆಲಸ ಇಲ್ಲ ನೋಡ್ರಿ ಅವ್ರು.
ಸರ್, ವಕ್ಫ್ ವಿಚಾರವನ್ನ ಯಾವ ರೀತಿ ತೆಗೆದುಕೊಂಡು ಹೋಗ್ತಾರೆ?
ವಕ್ಫ್ ವಿಚಾರ ಇವತ್ತು ನಿಲುವಳಿ ಮಂಡಿಸಿದ್ದೇವೆ. ಇವತ್ತು ವಕ್ಫ್ ವಿಚಾರವಾಗಿ ನಮ್ಮ ವಿರೋಧ ಪಕ್ಷದ ನಾಯಕರಾದ ಶ್ರೀ ಅಶೋಕ್ ಅವರು ಬಹಳ ಸುದೀರ್ಘವಾಗಿ ಮಾತನಾಡಲಿದ್ದಾರೆ.
ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಚರ್ಚೆ ಆಗಬೇಕು ಅಂತಾನೆ ಈ ಸದನ ನಡೀತಾರೆ. ಬಿಜೆಪಿಯಲ್ಲಿ ಮನೆಯೊಂದು ಮೂರು ಬಾಗಿಲಿಗಿದೆ ಅನ್ನುವಂಥ ಮಾತನ್ನ ವಿರೋಧ ಪಕ್ಷದ ನಾಯಕರು ಹೇಳ್ತಾರೆ.
ನೋಡ್ರಿ, ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ. ಒಂದು ಪಕ್ಷ ಅಂತಂದ್ಮೇಲೆ ಬೇರೆ ಬೇರೆ ವಿಚಾರ ಇರೋದು ಸಹಜ. ಅದೆಲ್ಲದು ಕೂಡಿ ನಾವು ಹೋದ ಸದನಗಳಲ್ಲಿ ಯಾವ ರೀತಿ ಆಡಳಿತ ಪಕ್ಷಕ್ಕೆ ಪಕ್ಷವನ್ನು ಎಕ್ಸ್ಪೋಸ್ ಮಾಡುವಂಥ ಕೆಲಸ ಮಾಡ್ತೀವಿ, ಅದೇ ರೀತಿ ಈ ಸದನದಲ್ಲಿ ಕೂಡ ಉತ್ತಮವಾಗಿ ಮಾಡ್ತೇವೆ. ಉತ್ತರ ಕರ್ನಾಟಕದ ವಿಷಯಗಳ ಬಗ್ಗೆ ವಿಶೇಷ ಚರ್ಚೆ ಮಾಡಿ ಅದ್ರ ಬಗ್ಗೆ ರಾಜ್ಯದ ಗಮನವನ್ನು ಮತ್ತೆ ಸೆಳೆಯುವಂಥ ಕೆಲಸ ಮಾಡ್ತೇವೆ.
ಎಸ್ ಟಿ ಸೋಮಶೇಖರ್ ಯತ್ನಾಳ್ ಅವರ ವಿಚಾರ ಈಗ ತಾರತಮ್ಯ.
ಎಸ್ ಟಿ ಸೋಮಶೇಖರ್ ನೋಡ್ರಿ, ಅವರೊಬ್ಬ ದೊಡ್ಡ ಅಪಾರ್ಚುನಿಸ್ಟ್. ಅವ್ರ ಬಗ್ಗೆ ಏನು ಅವ್ರು ಏನು ಅದಾರ ಅಂತೇಳಿ ಎಲ್ಲರಿಗೂ ಗೊತ್ತೈತೆ. ಅವ್ರ ಬಗ್ಗೆ ಅವ್ರು ಮಾತಾಡೋ ವಿಷಯಗಳ ಬಗ್ಗೆ ಗಂಭೀರ ನಾವು ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಬಾಣಂತಿಯರ ಸಾವು ಇಡೀ ದೇ ರಾಜ್ಯ ತಲೆ ಕೆಳಗೆ ಕೆಳಗೆ ಹಾಕುವಂಥ ವಿಷಯ ಆಗೈತೆ. ಹಾಂ, ಯಾಕಂದ್ರೆ ಒಂದಲ್ಲ ಎರಡಲ್ಲ, ಅದ ಹಾಸ್ಪಿಟ್ಲಲ್ಲಿ ಅದ ಇದರಲ್ಲಿ ಮತ್ತೆ ಮತ್ತೊಂದು ಸಾವಾಗ್ತದೆ, ಮತ್ತೆ ಮತ್ತೊಂದು ಸಾವಾಗ್ತಾ ಇದೆ. ಸರ್ಕಾರ ಕ ಸಂಪೂರ್ಣವಾಗಿ ಕಣ್ಣು ಮುಚ್ಕೊಂಡು ಕುಂತೈತೆ. ಹಾಂ, ಇಲ್ಲೇ ಇವತ್ತು ದ ಬೆಳಗಾಂದಲ್ಲಿ ಕೂಡ ಎಷ್ಟು ಸಾವುಗಳ ಕನೆ ಲಾಸ್ಟ್ ಒಂದು ವರ್ಷದಲ್ಲಿ ಆಗಿದಾವೆ ಅಂತೇಳಿ ಅಂಕಿ ಸಂಖ್ಯೆಗಳು ಹೊರಬಂದಾವೆ ಸದನ ನಡೆಯುವಂಥ ಈ ಜಿಲ್ಲೆಯಲ್ಲಿ. ನೋಡ್ರಿ, ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ. ಒಂದು ಪಕ್ಷ ಅಂತಂದ್ಮೇಲೆ ಬೇರೆ ಬೇರೆ ವಿಚಾರ ಇರೋದು ಸಹಜ. ಅದೆಲ್ಲದು ಕೂಡಿ ನಾವು ಹೋದ ಸದನಗಳಲ್ಲಿ ಯಾವ ರೀತಿ ಆಡಳಿತ ಪಕ್ಷಕ್ಕೆ ಪಕ್ಷವನ್ನು ಎಕ್ಸ್ಪೋಸ್ ಮಾಡುವಂಥ ಕೆಲಸ ಮಾಡ್ತೀವಿ, ಅದೇ ರೀತಿ ಈ ಸದನದಲ್ಲಿ ಕೂಡ ಉತ್ತಮವಾಗಿ ಮಾಡ್ತೇವೆ. ಉತ್ತರ ಕರ್ನಾಟಕದ ವಿಷಯಗಳ ಬಗ್ಗೆ ವಿಶೇಷ ಚರ್ಚೆ ಮಾಡಿ ಅದ್ರ ಬಗ್ಗೆ ರಾಜ್ಯದ ಗಮನವನ್ನು ಮತ್ತೆ ಸೆಳೆಯುವಂಥ ಕೆಲಸ ಮಾಡ್ತೇವೆ.
ಇದಿಷ್ಟು ವಿರೋಧ ಪಕ್ಷದ ಉಪನಾಯಕ Arvind Bellad ಅವರ ಮಾತು. ವಿಧಾನಸಭೆಯಲ್ಲಿ ನಾವು ಈ ಒಂದು ಚರ್ಚೆಯನ್ನ ಮಾಡ್ತೀವಿ, ಯಾಕಂದ್ರೆ ರಾಜ್ಯದಲ್ಲಿ ನೂರೆಂಟು ಸಮಸ್ಯೆಗಳಿದ್ದಾವೆ, ಅವೆಲ್ಲವನ್ನು ಚರ್ಚೆ ಮಾಡ್ತೀವಿ. ಅದರಲ್ಲಿ ಬಾಣಂತಿಯರ ಸಾವು, ವಕ್ಫ್ ವಿಚಾರವನ್ನ ನಾವು ಈ ಒಂದು ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡೇ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ತಿರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, guarantee news, Belagavi.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.